ಯಾವ ಧರ್ಮದವನು ಗುರು ಎಂದು ಗುರುತಿಸಿ ಅವರನ್ನು ಕೊಲೆ ಮಾಡಿದ ಘೋರ ಆ ಭಯೋತ್ಪಾದಕರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಅವರ ಮೇಲೆ ಯುದ್ಧ ಮಾಡಲೇಬೇಕು. ಯುದ್ಧ ಮಾಡಿ ನಮ್ಮ Pakistan ಇಲ್ಲ ಅಂತ ಮಾಡಿದಾಗಲೇ ಈ ಪ್ರಪಂಚಕ್ಕೆ ಏನಾದರೂ ಒಂದು ನೆಮ್ಮದಿ. ಮೊನ್ನೆ ನಡೆದ ಈ ಧರ್ಮ ಧರ್ಮಾಧಾರಿತವಾದ ಕಲ್ ಕಗ್ಗೊಲೆಗಳು ಇದನ್ನು ಮಾಡಿದವರು ಅವರು ಭಾರತ ದೇಶದ ವಿರೋಧಿಗಳು, Pakistan ದಿಂದ ಬಂದಂಥವರೇ. ಇವರೆಲ್ಲ ಭಯೋತ್ಪಾದಕರು. ಇಂಥವರನ್ನು ಯಾವುದೇ ಕಾರಣಕ್ಕೂ ಬಿಡದೆ ಅವರನ್ನು ಕೊಗ್ಗಲೆ ಅವ್ರನ್ನೂ ಸಹ ಕಗ್ಗೊಲೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಕ್ಕೂರಿನ ಒತ್ತಾಯ. ಇದಕ್ಕೆಲ್ಲರ ನಮ್ಮಲ್ಲ ನಮ್ಮ ನಿಯೋಟೌನ್ ರೆಸಿಡೆನ್ಸಿ ನಿವಾಸಿಗಳು, ಎಲ್ಲ ಅಪಾರ್ಟ್ಮೆಂಟ್ ನಿವಾಸಿಗಳು ಸೇರಿ ಇದನ್ನು ಎಲ್ಲರೂ ಹಿಂದೂಗಳ ಪರವಾಗಿ, ನಮ್ಮ ಭಾರತ ದೇಶದ ಪರವಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಪ್ರತಿಭಟನೆಯನ್ನು ಮಾಡುತ್ತಿದ್ದೇವೆ.
ಸರ್, ಅಷ್ಟೇ ಅಲ್ಲದೆ ಯಾವ ಜಾತಿ ಧರ್ಮ ಅಂತ ನೋಡೋದಕ್ಕೆ ಬಟ್ಟೆಯನ್ನ ಬಿಚ್ಚಿಸಿ ಅವರನ್ನ ಹತ್ಯೆ ಮಾಡ್ತಾರೆ.
ಏ ಇರಪ್ಪ ಸಂತು.
ಆ ವಿಚಾರವಾಗಿ ಏನ್ ಹೇಳ್ತೀರಾ?
ಈ ಈ ವಿಚಾರನೇ ನಾವು ಹೇಳ್ತಾ ಇರೋದು. ಅತಿ ಘೋರವಾದ ಕಗ್ಗೊಲೆಗಳು.
ಪತ್ನಿ ಎದುರಿಗೆನೆ ಪತಿಯನ್ನ ಕೊಂದು ಹೇಳ್ಕೊ ಹೋಗು ಅಂತಾರಂತೆ.
ಪತ್ನಿ, ಮಗು, ಮಕ್ಕಳ ಎದುರಿಗೆ ಅವರ ಚಿಡ್ಡಿಯನ್ನು ಕಳಚಿ ಯಾವ ಧರ್ಮದವನು ಗುರು ಎಂದು ಗುರುತಿಸಿ ಅವರನ್ನು ಕೊಲೆ ಮಾಡಿದ ಘೋರ ಆ ಭಯೋತ್ಪಾದಕರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಇದನ್ನು ಹಿಂದೆ ಇರುವವರು Pakistan ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅವರೇ ವಿದೇಶಾಂಗ ಸಚಿವ ಅವನೇ ಹೇಳಿದರೆ ನಾವು ಮಾಡ ಮಾಡ್ಕೊಂಡು ಬಂದಿದ್ದೀರಿ, ಬೆಂಬಲಿಸ್ಕೊಂಡು ಬಂದಿದ್ದೀರಿ ಅಂತ. ಈಗ ನಮ್ಮ ದೇಶ ಎಲ್ಲ ಸೈನಿಕರು ಎಲ್ಲರೂ ಒಗ್ಗಟ್ಟಿಂದ ಇದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳಂತೂ ಮುಂದೆ ನಿಂತಿದ್ದಾರೆ, ಅಮಿತ್ ಶಾ ಅವರೆಲ್ಲ ಸೇರಿ ಅವರ ಮೇಲೆ ಯುದ್ಧ ಮಾಡಲೇಬೇಕು. ಯುದ್ಧ ಮಾಡಿ ನಮ್ಮ Pakistan ಇಲ್ಲ ಅಂತ ಮಾಡಿದಾಗಲೇ ಈ ಪ್ರಪಂಚಕ್ಕೆ ಏನಾದರೂ ಒಂದು ನೆಮ್ಮದಿ.
ದೆಹಲಿಯಲ್ಲಿ ಇರ್ತಕ್ಕಂಥ Pakistan ರಾಯಭಾರಿ ಏನ್ ರಾಯಭಾರಿ ಕಚೇರಿ ಇದೆ, ಅಲ್ಲಿ ಕೇಕ್ ಕಟ್ ಮಾಡ್ತಾರೆ ನೆಕ್ಸ್ಟ್ ಈ ಇಪ್ಪತ್ತಾರು ಜನರ ಹತ್ಯೆ ಆದ್ಮೇಲೆ. ಅದಕ್ಕೆ ಏನ್ ಹೇಳ್ತೀರಾ?
ಇದನ್ನ ಇದನ್ನ ನಾವೆಲ್ಲ ಏನಂತ ಖಂಡಿಸಬೇಕು, ಯಾವ ರೀತಿ ಪ್ರತಿಭಟಿಸಬೇಕು ಅನ್ನೋ ಅರ್ಥ. ಅದೇ ರೀತಿ ನಾವು ಸಹ ಅವರ ಆಫೀಸ್ಗೆ ನುಗ್ಗಿ, ವಿದೇಶಾಂಗ ಕಾರ್ಯಾಲಯಕ್ಕೆ ನುಗ್ಗಿ ಅಲ್ಲಿರೋರ್ನ ಅಲ್ಲೇ ಕೊಚ್ಚಿ ಸಾಯಿಸಬೇಕಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ.
ಈಗ ಕೇಂದ್ರ ಸರ್ಕಾರ ಪ್ರಮುಖ ಐದು ನಿರ್ಧಾರಗಳನ್ನ ತೆಗೆದುಕೊಂಡಿದೆ. ಸಿಂಧು ನದಿಯ ವಿಚಾರ ಆಗಿರಬಹುದು, ಅದೇ ರೀತಿಯಾಗಿ ಪ ಏನು Pakistan ದ ಆ ರಾಜತಂತ್ರರಿದ್ದಾರೆ, ಅವರನ್ನು ಕೂಡ ದೇಶ ಬಿಟ್ಟು ಹೋಗಬೇಕು, Pakistan ದವರಿಗೆ ಮತ್ತೆ ನಮ್ಮ ದೇಶಕ್ಕೆ ಎಂಟ್ರಿ ಇಲ್ಲ ಅನ್ನುವಂತಹ ಏನು ಪ್ರಮುಖ ನಿರ್ಧಾರ, ಐದು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಆ ವಿಚಾರದ ಬಗ್ಗೆ ಏನ್ ಹೇಳ್ತೀರಾ?
ಈ ಐದು ನಿರ್ಧಾರಗಳನ್ನು ತೆಗೆದುಕೊಂಡಿರೋದು ನಮ್ಮ ಭಾರತ ದೇಶ ಅತಿ ಬುದ್ಧಿವಂತತನೆಯಿಂದ ಇಡೀ ಪ್ರಪಂಚದ ಎಲ್ಲ ದೇಶಗಳು ನಮ್ಮನ್ನು ಬೆಂಬಲಿಸಬೇಕು. ಯಾವುದೇ ದೇಶ Pakistan ದ ಪರವಾಗಿ ಇರಬಾರದು ಅನ್ನೋ ಅಂದಿರಿಂದ ಅತಿ ಬುದ್ಧಿವಂತತನದಿಂದ ಐದು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಬಹಳ ಅತ್ಯುತ್ತಮವಾದ ನಿರ್ಧಾರಗಳು. ಅವರಿಗೆ ನರಗಳನ್ನು ಯಾವ ರೀತಿ ಕಟ್ ಮಾಡ್ತಾರೆ ಸರಿ ಹೋಗುತ್ತೆ ಅನ್ನೋ ಪ್ರಕಾರನೇ ಇವರು ತಗೊಂಡಿದ್ದಾರೆ.
ಈಗಾಗ್ಲೇ ಆಸ್ಟ್ರೇಲಿಯಾ, ಫ್ರಾನ್ಸ್, ಜಪಾನ್ ಅನೇಕ ರಾಷ್ಟ್ರಗಳು, ರಷ್ಯಾ ಅನೇಕ ರಾಷ್ಟ್ರಗಳು ನಮ್ಮ ಬೆಂಬಲಕ್ಕೆ ನಿಂತಿವೆ.
ರಷ್ಯಾ
ಉಗ್ರರನ್ನ ಬಿಡಬೇಡಿ, ನಾವಿದ್ದೇವೆ ನಿಮ್ ಜೊತೆ ಅನ್ನುವಂತ ಮಾತುಗಳನ್ನ ಆಡ್ತಾ ಇದ್ರೆ ನಮ್ಮ ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ದೇಶಗಳಿಗೆ ಏನ್ ಹೇಳ್ತೀರಾ?
ಅಂತವ್ರಿಗೆಲ್ಲ ನಾವೆಲ್ಲ ಕೈ ಮುಗಿದು ಮುಗಿಸಬೇಕು. ಕೈ ಮುಗಿದು ವಂದಿಸಿ ನಂತರ ಯಾಕೆ ಸಪೋರ್ಟ್ ಮಾಡ್ತಾರೆ ಅಂದರೆ, ಅವರೆಲ್ಲ ಈ ಪಾಕಿಸ್ತಾನಿ ಭಯೋತ್ಪಾದಕರಿಂದ ಅನುಭವಿಸಿದ ಕಷ್ಟಗಳನ್ನು ನೆನೆದು ಇವತ್ತು ನಮ್ಮ ದೇಶಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವೆಲ್ಲರೂ ನಮ್ಮ ದೇಶದ ಪ್ರಧಾನಿಗಳಿಗೆ ಕೈ ಬಲಪಡಿಸಿ ಮಾಡಿ ಮುನ್ನುಗ್ಗಿ ನೀವು ಅಂತ ನಾವು ಹೇಳೋದಕ್ಕಾಗಿ ನಾವೆಲ್ಲರೂ ಒಟ್ಟೆ ಒಗ್ಗಟ್ಟಿನಿಂದ ಪ್ರತಿಭಟನೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ.